ಇಲ್ಲಿ ನಿಮಗೆ ಪ್ರತಿ ತಿಂಗಳು ಮೂರು ಸಾವಿರದ ಇನ್ನೂರು ರೂಪಾಯಿ ಸರ್ಕಾರದಿಂದ ಫ್ರೀ ಆಗಿ ಸಿಗ್ತಾ ಹೋಗುತ್ತೆ ಕಣ್ರಿ. ಯಾವ್ದಿದು, ಹೇಗ್ ತಗೋಬೇಕು? ಮೂವತ್ತು ವರ್ಷದ ಒಳಗಿರ್ಬೇಕು, ಭಾರತದ ಪ್ರಜೆ ಆಗಿರ್ಬೇಕು. ಇದು ಭಾರತದ ಎಲ್ಲಾ ರಾಜ್ಯದವ್ರಿಗೂ ಕೊಡ್ತಾ ಇದ್ರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿರೋರ್ಗೂ ಕೂಡ ಸಿಗ್ತಾ ಇದೆ. ಬಾಯ್ಸ್ ಅಂಡ್ ಗರ್ಲ್ಸ್ ಇಬ್ರು ಕೂಡ ಅಪ್ಲೈನ ಮಾಡಬಹುದು. ನಾಲ್ಕೂವರೆ ಲಕ್ಷಕ್ಕಿಂತ ವಾರ್ಷಿಕ ಆದಾಯ ಕಡಿಮೆ ಇರಬೇಕಾಗುತ್ತೆ. ಆಫ್ಲೈನ್ ಮುಖಾಂತರ ಅಪ್ಲೈ ಮಾಡಬೇಕು, ಆನ್ಲೈನ್ ಇಲ್ಲ. ಅಪ್ಲಿಕೇಶನ್ ಫಾರಂ ಅನ್ನ ತಗೋಬೇಕು, ಫಿಲ್ ಅಪ್ ಮಾಡಿ ಅಟ್ಯಾಚಿಂಗ್ ಡಾಕ್ಯುಮೆಂಟ್ಸ್ ಜೊತೆಗೆ ನೀವು ಆ ಒಂದು ಅಡ್ರೆಸ್ಗೆ ಕಳಿಸ್ಬೇಕಾಗುತ್ತೆ. ವರ್ಷ ಪೂರಾ ಟೈಮ್ ಇದೆ ನಿಮಗೆ. ಲಾಸ್ಟ್ ಡೇಟ್ ಈ ವರ್ಷ ಪೂರಾ ಇರುತ್ತೆ. ಇದು ಸೀತಾರಾಮ್ ಜಿಂದಾಲ್ ಸ್ಕಾಲರ್ಶಿಪ್ ಆಗಿರುತ್ತೆ. ಫಸ್ಟ್ ಸ್ಟೂಡೆಂಟ್ಸ್, ನೀವೇನಾದ್ರೂ I T I, diploma, P U C, degree, P G ಅನ್ನ ಓದ್ತಾ ಇದ್ದೀರಾ ಅಂತಂದ್ರೆ ನಿಮ್ಮ ವಿದ್ಯಾಭ್ಯಾಸಕ್ಕೆ ಪ್ರತಿ ತಿಂಗಳ ಹಣ ಸಹಾಯ ಸಿಗ್ತಾ ಹೋಗುತ್ತೆ. ಇಲ್ಲಿ ನೀವು ಇಂತಿಷ್ಟು ಮಾರ್ಕ್ಸ್, ಪರ್ಸೆಂಟೇಜ್ ಅನ್ನ ತಗೊಂಡಿರ್ಬೇಕು. ಅನ್- ಮತ್ತೆ ಬಾಯ್ಸ್ ಇಷ್ಟು ಹಣ, ಗರ್ಲ್ಸ್ ಇಷ್ಟು ಹಣ ಅಂತ ಇರುತ್ತೆ. ಆದ್ರೆ ಕಂಪ್ಲೀಟ್ ಡಿಟೈಲ್ಡ್ ವಿಡಿಯೋನ ನಾನು ಆಲ್ರೆಡಿ ಮಾಡಿದೀನಿ. ಅದರ ಲಿಂಕ್ ಕಮೆಂಟ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. And application form P D F ಕೂಡ ಕೊಟ್ಟಿರ್ತೀನಿ. ಅದನ್ನ ಫಿಲ್ಅಪ್ ಮಾಡಿ ನಿಮ್ಮ ಪ್ರಿನ್ಸಿಪಲ್ ಸೈನ್ ಮಾಡಬೇಕು, ಹೌದು ಇವ್ರು ನಮ್ಮ ಸ್ಟೂಡೆಂಟ್ಸ್ ಅಂತ. ಸೊ ಅಟೆಸ್ಟೆಡ್ ಮಾಡಿ ಡಾಕ್ಯುಮೆಂಟ್ಸ್ ಜೊತೆಗೆ ನೀವು ಕಳಿಸ್ಬೇಕಾಗುತ್ತೆ. ಅಂಡ್ ಪ್ರತಿ ವರ್ಷ ಕೂಡ ಇದನ್ನ ಬಿಡ್ತಾ ಇರ್ತಾರೆ. ಎಷ್ಟೋ ಜನ ಹಣ ಕೂಡ ತಗೊಳ್ತಾ ಇರ್ತಾರೆ. ದಯವಿಟ್ಟು ಇದನ್ನ ಮಿಸ್ ಮಾಡ್ಕೋಬೇಡಿ. ಸ್ಟೂಡೆಂಟ್ಸ್ ಆಗಿದ್ದೀರಾ ಅಂತಂದ್ರೆ, ಸೆಲೆಕ್ಟ್ ಆದ್ರೆ ಪ್ರತಿ ತಿಂಗಳ ಹಣ ಸಿಗುತ್ತೆ. ಯಾವುದೇ ಎಕ್ಸಾಮ್ ಇಲ್ಲ, ಇಂಟರ್ವ್ಯೂ ಇಲ್ಲ. ಸೊ ಒಂದ್ಸರಿ ಅಪ್ಲೈ ಮಾಡಿ ನೋಡಿ. ಅಂಡ್ ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದೆ, ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಸಹಾಯ ಮಾಡಿ. Thank you so much.